ಸ್ನೇಹಿತರೆ ನಮಸ್ಕಾರ. ಆರ್ ಎಸ್ ಎಸ್ನ ಸರಸಂಘ ಚಾಲಕರಾದಂಥ ಶ್ರೀ ಮೋಹನ್ ಭಾಗವತ್ ಅವರು ಒಂದು ಸಾರ್ವಜನಿಕ ಸಭೆಯಲ್ಲಿ ಮಾತನಾಡ್ತಾ ಎಲ್ರಿಗೂ ಕರೆಯನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದರೆ, ಪೂಜಾ ಮಂದಿರಗಳ ವಿಚಾರವಾಗಿ ನಾವು ಪದೇ ಪದೇ ತಗಾದೆ ತೆಗಿತಾ ಇರ್ತಕ್ಕಂಥದ್ದು ತಪ್ಪಾಗ್ತಾ ಇದೆ ಮತ್ತು ಈ ರೀತಿಯ ಪೂಜಾ ಮಂದಿರಗಳ ವಿಚಾರವನ್ನು ತೆಗೆದು ಜಗಳವನ್ನು ಹತ್ತಿಸಿ ಯಾರಾದರೂ ಹಿಂದೂ ಸಮಾಜದ ನಾಯಕರಾಗಬಹುದು ಎನ್ನುವ ಭ್ರಮೆ ಇದ್ದರೆ ಅದು ತಪ್ಪು, ಅದು ದೇಶದ ಅಭಿವೃದ್ಧಿಗೆ ಮಾರಕ ಎನ್ನುವ ರೀತಿಯ ಮಾತುಗಳನ್ನು ಹೇಳಿದ್ದಾರೆ. ನಿಜಕ್ಕೂ ಮೋಹನ್ ಭಾಗವತ್ ಅವರ ಈ ಮಾತುಗಳು ಅವರ ಹೃದಯದಿಂದ ಬಂದಿದ್ದೆ ಅಂತಾದರೆ ಅವರನ್ನು ನಾವೆಲ್ಲರೂ ಸಹಿತ ಹೃತ್ಪೂರ್ವಕವಾಗಿ ಅಭಿನಂದಿಸಬೇಕಾಗ್ತದೆ. ಯಾಕೆ ಅಂತಂದರೆ, ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟನ್ನು ನಾವು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಜಾರಿಗೆ ತಂದ್ವಿ. ಅದರ ಒಂದು ಕಲಂನಲ್ಲಿ ಆಗ ಭಾರಿ ದೊಡ್ಡ ವಿವಾದದ ಕೇಂದ್ರವಾಗಿದ್ದಂತಹ ರಾಮ ಜನ್ಮಭೂಮಿಯ ಜಾಗದ ವಿಚಾರವನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲ ಪೂಜಾ ಸ್ಥಳಗಳನ್ನು ದೇಶದ ಸ್ವತಂತ್ರ ಬರುವಾಗ ಯಾವ ಸ್ಥಿತಿಯಲ್ಲಿ ಇತ್ತೋ ಅದೇ ಸ್ಥಿತಿಯಲ್ಲಿ ನಾವು ಕಾಪಾಡಿಕೊಳ್ಳುತ್ತೇವೆ ಅಂತ ಹೇಳಿ ಆ ಕಾಯ್ದೆಯಲ್ಲಿ ನಾವು ಘೋಷಿಸಿಕೊಂಡ್ವಿ. ಆ ರೀತಿಯ ಘೋಷಿಸಿಕೊಂಡ ನಂತರವೂ ಸಹಿತ ದೇಶದ ಹಲವಾರು ನ್ಯಾಯಾಲಯಗಳಲ್ಲಿ ಈ ಬಗ್ಗೆ ತೀರ್ಪುಗಳು ತೀರ್ಪುಗಳು ಬಂತು, ಈ ಬಗ್ಗೆ ದಾವಗಳು ದಾಖಲಾಗಲ್ಪಡ್ತು, ತತ್ಸಂಬಂಧ ಮೇಲ್ಮನವಿಗಳು ಬೇರೆ ಬೇರೆ ಹೈಕೋರ್ಟ್ಗಳಲ್ಲಿ ಬೇರೆ ಮತ್ತು ದೇಶದ ಸುಪ್ರೀಂ ಕೋರ್ಟ್ನಲ್ಲೂ ದಾಖಲು ಮಾಡಲ್ಪಡ್ತು. ಸುಪ್ರೀಂ ಕೋರ್ಟ್ನ ಈ ಹಿಂದಿನ ನ್ಯಾಯಾಧೀಶರಾಗಿದ್ದಂಥ ಶ್ರೀ ಡಿ ವೈ ಚಂದ್ರಚೂಡ್ ಚಂದ್ರಚೂಡ್ ಅವರು ಒಂದು ತೀರ್ಪಿನಲ್ಲಿ ಉಲ್ಲೇಖವನ್ನು ಮಾಡ್ತಾ ಒಂದು ಪುನರಾವಲೋಕನ ಮಾಡಲಿಕ್ಕೆ ಅಥವಾ ಧಾರ್ಮಿಕ ಮಂದಿರಗಳನ್ನು ಪುನರ್ ಪರಿಶೀಲನೆ ಮಾಡಲಿಕ್ಕೆ ಆಯೋಗವನ್ನು ಕೆಳ ನ್ಯಾಯಾಲಯಗಳು ನೇಮಕ ಮಾಡಿದ್ದನ್ನು ಸರಿ ಅನ್ನುವ ಅರ್ಥದ ಒಂದು ತೀರ್ಪನ್ನು ಕೊಟ್ಟಿದ್ದರಿಂದ ಈ ದೇಶದಲ್ಲಿ ಹಲವಾರು ಕಡೆ ಗದ್ದಲ ಗಲಭೆಗಳು ನಡೆದಿದ್ದನ್ನು ನಾವು ನೋಡಬಹುದಾಗಿದೆ. ನಾವು ದೇಶಕ್ಕೆ ಸ್ವತಂತ್ರ ಬಂದ ನಂತರ ಈ ದೇಶದಲ್ಲಿ ವಾಸಿಸ್ತಕ್ಕಂಥ ಅವತ್ತು ಹೊಸ ರಾಷ್ಟ್ರವಾದಂಥ ಪಾಕಿಸ್ತಾನಕ್ಕೆ ಹೋಗದ, ಬಾಂಗ್ಲಾದೇಶಕ್ಕೆ ಸೇರಿಕೊಳ್ಳದ ಅಥವಾ ಇನ್ನಾವುದೋ ದೇಶಗಳಲ್ಲಿ ಉಳಿಯದೆ ಭಾರತದಲ್ಲೇ ಉಳಿಯುವ ಸಂಕಲ್ಪವನ್ನು ಮಾಡಿದ ಎಲ್ಲ ಧರ್ಮ, ಜಾತಿ, ಜನಾಂಗ, ಭಾಷೆಯ ಎಲ್ಲರನ್ನೂ ಸಹಿತ ಭಾರತದ ಪೌರರು, ಸಿಟಿಸನ್ಸ್ ಆಫ್ ಇಂಡಿಯಾ ಅಂತ ಹೇಳಿ ನಾವು ಘೋಷಿಸ್ಕೊಂಡ್ವಿ. ಸೊ ನಾವು ಈ ದೇಶದಲ್ಲಿ ವಾಸ ಮಾಡ್ತಿರೋರು ಯಾರು ಅಂದರೆ, ದೇಶದಲ್ಲಿ ಸ್ವತಂತ್ರ ಬರುವಾಗ ಇಲ್ಲಿ ವಾಸಿಸ್ತಿದ್ದ ವಾಸಿಸ್ತಿದ್ದ ಜನರು ಅಥವಾ ದೇಶದಲ್ಲಿ ಸ್ವತಂತ್ರ ಬಂದಾಗ ಯಾರು ವಾಸಿಸ್ತಿದ್ರೋ ಆ ಜನರ ಸಂತತಿಗಳೇ ನಾವು ಇಲ್ಲಿ ವಾಸಿಸ್ತಾ ಇದ್ದೀವಿ. ಹಾಗಂತ ನಮ್ಮಲ್ಲಿ ಭೇದಗಳಿಲ್ಲ ಅಂತಿಲ್ಲ. ಭಾಷೆಯ ಕಾರಣಕ್ಕೆ, ಧರ್ಮದ ಕಾರಣಕ್ಕೆ, ಆಚರಣೆಯ ಕಾರಣಕ್ಕೆ, ಜಾತಿಯ ಕಾರಣಕ್ಕೆ, ಆಹಾರ ಪದ್ಧತಿಯ ಕಾರಣಕ್ಕಾಗಿ ನಮ್ಮಲ್ಲಿ ಭೇದ ಭಾವಗಳಿದೆ. ಅದನ್ನು ಭೇದ ಭಾವ ಎಂದು ಎಣಿಸದೆ ಅದೊಂದು ಬಹುಸಂಸ್ಕೃತಿ ಎನ್ನುವ ರೀತಿಯ ಒಂದು ಗುಣಾತ್ಮಕವಾದ ಚಿಂತನೆಯನ್ನು ಇಟ್ಕೊಂಡಿದ್ದ ಹೌದು ಅಂತಾದರೆ ನಮ್ಮಲ್ಲಿ ಯಾವುದೇ ಗದ್ದಲ, ಗಲಭೆ, ಗೊಂದಲಗಳು ಇರಲಿಕ್ಕೆ ಸಾಧ್ಯ ಇಲ್ಲ. ಮೋಹನ್ ಭಾಗವತ್ ಅವರ ಮೊನ್ನೆಯ ಮಾತುಗಳನ್ನು ವಿಶ್ಲೇಷಣೆ ಮಾಡೋದಂತಾದರೆ, ಇವತ್ತು ದೇಶದಲ್ಲಿ Places of Worship Act nineteen ninety ಒನ್ನನ್ನು supreme ಕೋರ್ಟ್ನ ಎದುರುಗಡೆ ಪ್ರಶ್ನೆ ಮಾಡ್ತಿರೋದು ಯಾರು ಅಂತಂದರೆ ಆರ್ ಎಸ್ ಎಸ್ಸಿನ ಆರ್ ಎಸ್ ಎಸ್ಸಿನ ಚಿಂತನೆಯನ್ನು ಬೆಂಬಲಿಸ್ತಿರ್ತಕ್ಕಂಥ ಗುಂಪುಗಳು ಅಥವಾ ವ್ಯಕ್ತಿಗಳು. ಮತ್ತು ಅಲ್ಲಲ್ಲಿ ಅಲ್ಲಲ್ಲಿ ಈ ಜಗಳಗಳನ್ನು ತೆಗೆದುಹಾಕಿ ಭೂಮಿಯನ್ನು ಅಗೆಯಬೇಕು, ಶೋಧಿಸಬೇಕು ಎಂದು ಕೇಳ್ತಾ ಇರೋದು ಯಾರು ಅಂದರೆ ಆರ್ ಎಸ್ ಎಸ್ ವಿಚಾರಧಾರೆಯ ಬೆಂಬಲಿಗರು. ಹಾಗಿದ್ದೂ ಕೂಡ ಮೋಹನ್ ಭಾಗವತ್ ಅವರು ಇಂತಹ ಒಂದು ವಿಚಾರವನ್ನು ಸಾರ್ವಜನಿಕವಾಗಿ ಹೇಳಿ ಇದು ದೇಶದ ಅಭಿವೃದ್ಧಿಗೆ ಮಾರಕ ಆಗತ್ತೆ ಅನ್ನುವಂಥದ್ದನ್ನು ಹೇಳಿದ್ದನ್ನು ಎರಡು ರೀತಿಯಲ್ಲಿ ವಿಶ್ಲೇಷಿಸ್ಬೋದು. ಒಂದು, ಅವರ ಅಭಿಪ್ರಾಯ ಗುಣಾತ್ಮಕ ಸಂಗತಿಯೇ ಆಗಿದ್ದು ಎಂದು ನಾವು ನಂಬಿಕೊಳ್ಳುವುದಂತಾದರೆ ಅವರು ಅವರ ಕೇಡರ್ಗಳಿಗೆ ಮತ್ತು ಅವರ ಪರಿ ಅವರ ಪರಿವಾರದ ಸಂಘಟನೆಗಳಿಗೆ, ಅದು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಅಥವಾ ಬೇರೆ ಬೇರೆ ಘಟಕಗಳು ಅಥವಾ ಅವರದ್ದೇ ರಾಜಕೀಯ ಮುಖವಾಣಿಯಾಗಿರ್ತಕ್ಕಂಥ ಬಿ ಜೆ ಪಿ ಅಥವಾ ಅವರ ಸಾಮಾಜಿಕ ಕ್ಷೇತ್ರದಲ್ಲಿ ತೊಡಗಿಕೊಂಡಿರಬಹುದಾದ ಹಲವಾರು ಗುಂಪಿನ ನಾಯಕರುಗಳಿಗೂ ಅವರ ಪ್ರಚಾರಕರಿಗೆ, ಕಾರ್ಯವಾಹರಿಗೆ ಅವರ ಅಖಿಲ ಭಾರತೀಯ ಕಾರ್ಯಕಾರಿಣಿಯಲ್ಲಿ ಸ್ಪಷ್ಟ ಸಂದೇಶವನ್ನು ಕೊಡಬೇಕು. ಆರ್ ಎಸ್ ಎಸ್ ಇನ್ನು ಮುಂದೆ ಎಲ್ಲೂ ಸಹಿತ ಮಂದಿರ, ಮಸೀದಿ, ಚರ್ಚ್ಗಳ ವಿಚಾರದಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಬಾರ್ದು ಅನ್ನುವಂಥ ನಿರ್ಣಯವನ್ನು ಅವರ ಅಖಿಲ ಭಾರತೀಯ ಪ್ರತಿನಿಧಿ ಸಭಾದಲ್ಲಿ ಅವರು ತಗೊಳ್ತಾರೆ ಅನ್ನುವಂತಹ ನಂಬಿಕೆಯನ್ನು ನಾವು ವ್ಯಕ್ತಪಡಿಸಿ ಅವರನ್ನು ಅಭಿನಂದಿಸಬಹುದು. ಎರಡನೆಯ ವಿಶ್ಲೇಷಣೆ ಏನು ಅಂದರೆ, ಅವರ ಮಾತಲ್ಲಿ ಇನ್ನೊಂದು ಮಾತಿದೆ. ಅದೇನು ಅಂದರೆ, ಈ ರೀತಿಯ ವಿಚಾರಗಳನ್ನು ಇಟ್ಟುಕೊಂಡು ಯಾರಾದರೂ ಅಲ್ಲಿ ಏನು ಹಿಂದೂ ಸಮಾಜದ ನಾಯಕರಾಗಲು ಹೊರಟ್ರೆ ಅದು ಸರಿಯಲ್ಲ ಅನ್ನುವಂಥ ಮಾತು ಹೇಳಿದ್ದಾರೆ. ಅದರರ್ಥ ಆರ್ ಎಸ್ ಎಸ್ಸಿಗೆ ಇಂತಹ ವಿಚಾರಗಳನ್ನು ಬೀದಿಯ ಮೇಲೆ ಹಾಕಿ ಇನ್ಯಾರಾದರೂ ಹಿಂದೂ ಸಮಾಜದ ನಾಯಕರು, ದೊಡ್ಡ ನಾಯಕರು ಎಂದು ಹೊರಹೊಮ್ಮಬಹುದೇ ಎನ್ನುವ ಅನುಮಾನಗಳು ಕಾಣ್ತಾ ಇದೆ. ಅಥವಾ ಆರ್ ಎಸ್ ಎಸ್ಸಿನವರು ಈಗಾಗಲೇ ಆದಿತ್ಯ ಯೋಗಿ ಆದಿತ್ಯನಾಥ ಅಂದರೆ ಆದಿತ್ಯನಾಥರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು, ಅಥವಾ ಅಮಿತ್ ಶಾ ಅಥವಾ ನರೇಂದ್ರ ಮೋದಿಯವರ ಸಂಘವನ್ನು ಮೀರಿದ ಅಥವಾ ಬಿ ಜೆ ಪಿಯನ್ನು ಮೀರಿದ ಒಂದು ವ್ಯಕ್ತಿಶಃ ಇಮೇಜ್ಗಳನ್ನು ಬೆಳೆಸಿಕೊಳ್ಳುತ್ತಿರುವುದರ ವಿರುದ್ಧವಾಗಿ ಆರ್ ಎಸ್ ಎಸ್ ಯೋಚನೆ ಮಾಡ್ತಾ ಇದೆಯೋ ಅನ್ನೋದನ್ನು ಸಹಿತ ನಾವು ವಿಶ್ಲೇಷಣೆ ಮಾಡ್ಬೋದಾಗಿದೆ. ಆದರೂ ಸಹಿತ ಒಂದು ಮಟ್ಟಿಗೆ ಮೋಹನ್ ಭಾಗವತ್ ಅವರ ಈ ಸ್ಟೇಟ್ಮೆಂಟು ಆ kannada ಮಾಧ್ಯಮಗಳು ಅಥವಾ ಈ ಏನು ಅವರೇ ಸ್ವಯಂ ಘೋಷಿಸ್ಕೊಳ್ತಿದ್ದಾರಲ್ಲ ನಾವೆಲ್ಲ ರಾಷ್ಟ್ರೀಯವಾದಿ ಮಾಧ್ಯಮಗಳು ಅಂತೇಳಿ ಅಂತ, ಆ ಮಾಧ್ಯಮಗಳು ಇದನ್ನು ಮುಖ್ಯ ನೆಲೆಯ ಚರ್ಚೆಯಲ್ಲಿ ಯಾಕೆ ತಗೊಳ್ಳಿಲ್ಲ? ಪ್ರಿಂಟ್ ಮೀಡಿಯಾಗಳು ಸಹಿತ ಯಾಕೆ ಎಡಿಟೋರಿಯಲ್ಗಳನ್ನು ಬರೀಲಿಲ್ಲ? ಮೋಹನ್ ಭಾಗವತರ ಸಂದೇಶ ಇದನ್ನು ಕೊಟ್ಬಿಟ್ಟಿದ್ದಾರೆ ಅಂತಂದರೆ ಇವತ್ತು ಇಡೀ ಸಮಾಜದ ಎಲ್ಲ ಗಲಭೆಗಳ ಹಿಂದೆ ಆರ್ ಎಸ್ ಎಸ್ನ ಪರಿವಾರ ಸಂಘಟನೆಗಳು ಇವೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೋದು. ಬೇರೆ ಬೇರೆ ಧರ್ಮದ ಸಂಘಟನೆಗಳು ಬೇರೆ ಬೇರೆ ಗಲಭೆಗಳಲ್ಲಿ ಅವರ ನೇತಾರರು ಇದ್ದಾರೆ ಅನ್ನುವಂಥದ್ದನ್ನು ಹೇಳ್ತಲೇ ಆರ್ ಎಸ್ ಎಸ್ಸಿನ ಕೆಲವು ಗುಂಪುಗಳು, ಮುಖವಾಣಿ ಸಂಘಟನೆಗಳು ಇಲ್ಲಿ ಭಾಗವಹಿಸಿದ್ದಾವೆ ಅಂತ ಚರ್ಚೆಯಲ್ಲಿರೋ ಸಂದರ್ಭದಲ್ಲಿ ಮೋಹನ್ ಭಾಗವತ್ ಅವರ ಈ ಹೇಳಿಕೆಯನ್ನು ಇಟ್ಕೊಂಡು ಮತ್ತು ಈಗ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಒಂದು ಮಧ್ಯಂತರ ಆದೇಶವನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದರೆ, ಈ ದೇಶದ ಎಲ್ಲ ಹೈಕೋರ್ಟ್ಗಳು, ಅಧೀನ ನ್ಯಾಯಾಲಯಗಳು ಎಲ್ಲವೂ ಸಹಿತ ಯಾರ್ಯಾರು ಇಂತಹ ಪೂಜಾ ಸ್ಥಳದ ಬಗ್ಗೆ ದಾವಗಳಿವೆಯೋ ಮೇಲ್ಮನವಿಗಳಿವೆಯೋ ಅಲ್ಲೆಲ್ಲವೂ ಸಹಿತ ಆ ಪ್ರಕರಣವನ್ನು ವಿಚಾರಣೆ ಮಾಡದೆ ಯಥಾಸ್ಥಿತಿಯನ್ನು ಕಾಯ್ ಕಾಯ್ಕೊಳ್ಬೇಕು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರ ಆ ಕಾಯ್ದೆಯ ಸಿಂಧುತ್ವದ ಬಗ್ಗೆ ಸುಪ್ರೀಂ ಕೋರ್ಟ್ ನಿರ್ಣಯ ಮಾಡಿದ ನಂತರವೇ ಅದನ್ನೆಲ್ಲ ಗಮನಿಸಬೇಕು ಅಂತ ಹೇಳಿದ್ದಾರೆ. ಸತ್ಯ. ಈ ದೇಶದ ಮುಖ್ಯ ನ್ಯಾಯಾಧೀಶರಾಗಿದ್ದಂತಹ ಶ್ರೀ ಡಿ ವೈ ಚಂದ್ರಚೂಡ್ ಅವರು ಮಾಡಿರಬಹುದಾದಂಥ ಒಂದು ಚಿಕ್ಕ ಲೋಪದಿಂದ ಹಲವಾರು ಗೊಂದಲಗಳು ಉಂಟಾಗಿರ್ಬೋದು. ಆ ಗೊಂದಲದ ಕಾರಣಕ್ಕಾಗಿಯೇ ಉತ್ತರ ಪ್ರದೇಶದಲ್ಲಿ ಲಾಠಿ ಚಾರ್ಜ್ಗಳಾಯಿತು, ಗೋಲಿಬಾರ್ಗಳಾಯಿತು, ಹಲವಾರು ಜೀವಗಳನ್ನು ಕಳೆದುಕೊಳ್ಳುವಂತಾಯಿತು. ಹಾಗಾಗಿ ಆ ಕಾಯ್ದೆಯ ಸಿಂಧುತ್ವವನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದ್ರೆ ಮತ್ತು ಆ ಕಾಯ್ದೆಯನ್ನು ಉಳಿಸ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ರೆ ಮೋಹನ್ ಭಾಗವತ್ ಅವರ ಮನಸ್ಸಿನಲ್ಲಿ ಬಂದಿರಬಹುದಾದ, ಅಂದರೆ ಮಸೀದಿಯೊಳಗೊಂದು ದೇವಾಲಯ, ದೇವಾಲಯದೊಳಗೊಂದು ಜಿನಾಲಯ, ಜಿನಾಲಯದೊಳಗೊಂದು ಬೌದ್ಧಾಲಯ, ಈ ರೀತಿಯಾದಂಥ ಎಲ್ಲ ಹುಡುಕಾಟಗಳು ನಿಂತು ಬಿಡಬಹುದು ಎನ್ನುವ ಒಂದು ಸಮಾಧಾನವನ್ನು ನಾವೆಲ್ಲರೂ ಹೊಂದಬಹುದಾಗಿದೆ. ಮತ್ತು ಅದು ಮೋಹನ್ ಭಾಗವತ್ ಅವ್ರ ಮನಸ್ಸಿಗೆ ಏನು ಬಂದಿದೆ ಅದು ಈ ಭಾರತದ ಮಟ್ಟಿಗೆ ಹಲವಾರು ಗಲಭೆಗಳನ್ನು ತಣ್ಣಗೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಆ ಎಲ್ಲ ಗಲಭೆಗಳ ಸೃಷ್ಟಿಕರ್ತರೇ ಪರಿವಾರ ಸಂಘಟನೆಗಳು ಆಗಿರೋದ್ರಿಂದ ಮೋಹನ್ ಭಾಗವತ್ ಅವರ ಹೇಳಿಕೆಯನ್ನು ಅವರ ಪರಿವಾರ ಸಂಘಟನೆಗಳು, ಅವರ ವಿಚಾರಧಾರೆಯ ಬೆಂಬಲಿಗರು ಎಲ್ಲರೂ ಸಹಿತ ಸ್ವೀಕಾರ ಮಾಡಬೇಕು ಅನ್ನುವಂಥ ವಿನಂತಿಯನ್ನು namma dhwani ಮಾಡ್ತದೆ.